ಮಕ್ಕಳಿಗೆ ಸಮರ್ಪಕವಾದ ಊಟ ಹಾಗೂ ಉಪಹಾರ ನೀಡದಿದ್ರೆ ಪ್ರಾಂಶುಪಾಲ ಹಾಗೂ ವಾರ್ಡನ್ ಇಬ್ಬರನ್ನೂ ಹೊಣೆಗಾರರನ್ನಾಗಿ ಮಾಡಿ ಸೂಕ್ತ ಕ್ರಮ ಜರುಗಿಸಬೇಕಾಗುತ್ತದೆ ಎಂದು ಶಾಸಕ ಶಿವರಾಂ ಹೆಬ್ಬಾರ್ ಖಡಕ್ ಎಚ್ಚರಿಕೆ ನೀಡಿದ ಘಟನೆ ಮುಂಡಗೋಡ್ ಕರಗಿನಕೊಪ್ಪ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಜರುಗಿದೆ.
ಬಾತ್ರೂಮೇ ನೀರಿನ ಸಮಸ್ಯೆ, ಅದು ಬಿಟ್ಟು ಮತ್ತೇನು ಸಮಸ್ಯೆ? ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾರ?
ಏ ಹೇಳ್ರು, ಗಟ್ಸಾಗಿ ಹೇಳಿ. ಕಂಪ್ಲೇಂಟ್ ಇಲ್ಲ, ಹೇಳಿ ಸರ್, ಏನೈತೆ ನೋಡಿ.
ಏನು ಸಮಸ್ಯೆ? ತಿಂಡಿ ಸಮಸ್ಯೆ ಆಗುತ್ತಾ? ಬೆಳಿಗ್ಗೆ ತಿಂಡಿನ ಏನ
ಬೆಳಿಗ್ಗೆ ಇಡ್ಲಿ ಎಷ್ಟು ಕೊಟ್ಟರು? ಮತ್ತೆ ನಿಮ್ಗೆ ಸಾಕ ಅಷ್ಟ?
ಸಾಕಾಗಲ್ವಾ?
ಈಗ ಜಾಸ್ತಿ ಕೇಳ್ತೀರಿ ನೀವು ಇಡ್ಲಿ ಬೇಕಂತೇಳಿ. ಒಬ್ಬರು ಮಾತಾಡಿ, ಯಾರು ಒಬ್ರಿಬ್ರು ಮಾತಾಡಿ. ಕೇಳ್ಬೇಕು, ಕೊಡಪ್ಪ ಇನ್ನೊಂದೆರಡು ಇಡ್ಲಿ ಅಂತೇಳಿ. ಕೇಳಿದ್ರೆ ಕೊಟ್ರ?
ಕರಗಿನಕೊಪ್ಪ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿನ ಸಮಸ್ಯೆಗಳ ಕುರಿತು ಪತ್ರಿಕೆಗಳಲ್ಲಿ ವರದಿ ಬಂದಿರುವುದನ್ನು ಗಮನಿಸಿದ್ದ ಶಾಸಕ ಶಿವರಾಂ ಹೆಬ್ಬಾರ್ ಮಂಗಳವಾರ ತಹಶೀಲ್ದಾರ್ ಶಂಕರಗೌಡಿ ಜೊತೆಗೂಡಿ ಮುರಾರ್ಜಿ ಶಾಲೆಗೆ ದಿಢೀರನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಕ್ಕಳೊಂದಿಗೆ ಚರ್ಚಿಸಿದ್ರು. ನಂತರ ಶಿಕ್ಷಕರನ್ನ ಹೊರಹಾಕಿ ಮಕ್ಕಳಿಗೆ ಸಮಸ್ಯೆಯ ಬಗ್ಗೆ ಕೇಳಿದ್ರು. ಈ ವೇಳೆ ಸರಿಯಾಗಿ ಊಟ ಹಾಗೂ ಉಪಹಾರ ನೀಡೋದಿಲ್ಲ, ಶೌಚಾಲಯವೆಲ್ಲ ಬಂದಾಗಿದೆ ಎಂದು ವಿದ್ಯಾರ್ಥಿಗಳು ತಿಳಿಸಿದ್ರು. ಹೆಬ್ಬಾರರು ಶೌಚಾಲಯವನ್ನ ವೀಕ್ಷಣೆ ಮಾಡುತ್ತಿದ್ದ ವೇಳೆ ಸ್ವಚ್ಛತಾ ಸಿಬ್ಬಂದಿಯು ಶೌಚಾಲಯವನ್ನ ಸ್ವಚ್ಛತೆ ಮಾಡುತ್ತಿರುವುದು ಕಂಡುಬಂತು. ಶೌಚಾಲಯವನ್ನ ನೋಡಿದ ತಹಶೀಲ್ದಾರರು ಶಿಕ್ಷಕರು ತಮ್ಮ ಮಕ್ಕಳಿದ್ರೆ ಇಂತಹ ಸ್ಥಿತಿ ಇಡ್ತಿದ್ರೆ ಸ್ವಚ್ಛತೆಗೆ ಹೆಚ್ಚಿನ ಒತ್ತು ನೀಡಬೇಕೆಂದು ಹೇಳಿದ್ರು. ನಂತರ ವಿದ್ಯಾರ್ಥಿಗಳ ವಸತಿ ಕೊಠಡಿಗಳನ್ನ ವೀಕ್ಷಣೆ ಮಾಡಿದ್ರು. ಮಕ್ಕಳು ನಮಗೆ ಕಡಿಮೆ ಪ್ರಮಾಣದಲ್ಲಿ ಊಟ ಹಾಗೂ ಉಪಹಾರ ನೀಡ್ತಾರೆ ಎಂದು ಹೇಳಿದ್ದರಿಂದ ಪ್ರಾಂಶುಪಾಲ ಹಾಗೂ ವಾರ್ಡನ್ ಇಬ್ಬರನ್ನೂ ಕರೆದು ತರಾಟೆಗೆ ತೆಗೆದುಕೊಂಡು ಸರ್ಕಾರ ಸಾಕಷ್ಟು ಅನುದಾನ ನೀಡುತ್ತದೆ, ಎಲ್ಲಾ ಮಕ್ಕಳು ಒಂದೇ ಸಮವಾಗಿ ಊಟ ಮಾಡೋದಿಲ್ಲ, ಹೆಚ್ಚು ಕಡಿಮೆ ಮಾಡ್ತಾರೆ, ಹೆಚ್ಚಿಗೆ ಕೇಳುವ ಮಕ್ಕಳಿಗೆ ಸ್ವಲ್ಪ ಹೆಚ್ಚಿಗೆ ನೀಡಿದ್ರೆ ನಿಮಗೇನು ತೊಂದರೆಯಾಗುತ್ತದೆ, ನಾಳೆಯಿಂದ ಮಕ್ಕಳು ಸಾಕು ಎನ್ನುವಷ್ಟು ಊಟ ಹಾಗೂ ಉಪಹಾರವನ್ನ ನೀಡಬೇಕು, ಇಲ್ಲದಿದ್ರೆ ತೊಂದರೆ ಅನುಭವಿಸುತ್ತೀರಿ ಎಂದು ಎಚ್ಚರಿಸಿದ್ರು. ವಾರ್ಡನ್ ಸಮರ್ಪಕವಾಗಿ ಕಾರ್ಯನಿರ್ವಹಿಸೋದಿಲ್ಲ ಎಂದು ದೂರು ಬರ್ತಿವೆ, ಅವರನ್ನ ತೆಗೆದು ಬೇರೆ ಶಿಕ್ಷಕರಿಗೆ ವಾರ್ಡನ್ ಕೆಲಸ ನೀಡುವಂತೆ ಶಾಸಕರು ಪ್ರಾಂಶುಪಾಲರಿಗೆ ಸೂಚಿಸಿದ್ರು. ಮಕ್ಕಳಿಗೆ ಗಣಿತ ಪಾಠವನ್ನ ಸರಿಯಾಗಿ ಮಾಡ್ತಿಲ್ಲ ಎಂದು ಎಲ್ಲಾ ಮಕ್ಕಳು ಮೊನ್ನೆ ನನಗೆ ದೂರಿದ್ದಾರೆ ಎಂದು ತಹಶೀಲ್ದಾರ್ ಶಂಕರಗೌಡಿ ಶಾಸಕರಿಗೆ ತಿಳಿಸಿದ್ರು. ಯಾಕೆ ಗಣಿತ ಪಾಠ ಮಾಡ್ತಿಲ್ಲ, ಪಾಠ ಮಾಡಲು ಏನು ತೊಂದರೆ ಎಂದು ಶಾಸಕರು ಪ್ರಶ್ನಿಸಿದ್ರು. ವಾರಕ್ಕೆ ಒಂದೆರಡು ಬಾರಿ ಈ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಾ ಇರಬೇಕು. ಈ ಹಿಂದೆ ಈ ಶಾಲೆಗೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ರು, ಆದ್ರೆ ಈಗ ಈ ಶಾಲೆಗೆ ಕಲಿಯಲು ಬರಲು ಹಿಂದೇಟು ಹಾಕ್ತಿದ್ದಾರೆ. ಇಲ್ಲಿಯ ಅವ್ಯವಸ್ಥೆ ಕಂಡು ಈ ರೀತಿ ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ. ಆದ್ದರಿಂದ ಈ ವಸತಿ ಶಾಲೆ ಸುಧಾರಿಸಲು ನೀವೇ ಉಸ್ತುವಾರಿ ವಹಿಸಿ ನಮ್ಮಿಂದ ಏನಾದರೂ ಸಹಕಾರ ಬೇಕಿದ್ರೆ ಎಲ್ಲ ಸಹಕಾರ ನೀಡ್ತೇನೆ ಎಂದರು. ಅಡುಗೆಯವರಿಂದ ಮಕ್ಕಳಿಗೆ ಊಟದ ವ್ಯವಸ್ಥೆಯಲ್ಲಿ ತೊಂದರೆಯಾಗ್ತಿದೆ ಎಂದು ಕಂಡುಬಂದ್ರೆ ಎಲ್ಲರನ್ನ ಕೆಲಸದಿಂದ ತೆಗೆದು ಬೇರೆಯವರನ್ನ ನೇಮಿಸುತ್ತೇವೆ ಎಂದು ಖಡಕ್ ಎಚ್ಚರಿಕೆ ನೀಡಿದ್ರು. ನೂತನವಾಗಿ ನಿರ್ಮಾಣಗೊಂಡಿರುವ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಪಿಯು ಕಾಲೇಜ್ ಕಟ್ಟಡವನ್ನ ಉಸ್ತುವಾರಿ ಸಚಿವರು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರೊಂದಿಗೆ ಮಾತನಾಡಿ ಮುಂಬರುವ 15 ದಿನಗಳಲ್ಲಿ ದಿನಾಂಕ ನಿಗದಿಪಡಿಸಲಾಗುವುದು ಎಂದರು.
ಇವತ್ತು ಹೇಳ್ತೇವೆ ತಹಶೀಲ್ದಾರ್, ನಾ ಇವತ್ತೇ ಹೇಳಿರುತ್ತೆ ನಿಮ್ಮ ಜವಾಬ್ದಾರಿ. ಇದು ಹೆಚ್ಚು ಕಮ್ಮಿ ಆದ್ರೆ ನಿಮಗೆ ಕೇಳೋಣ.
Yes sir.
ಇನ್ನು ಈ ಸ್ಕೂಲಿಂದ ಕಂಪ್ಲೇಂಟ್ ಬರ್ಬಾರ್ದು. ಎಷ್ಟೊತ್ತಿ ಬರುತ್ತೆ ಅಷ್ಟೊತ್ತಿ ಚೆಕ್ ಮಾಡಿ.
Yes sir.
ನೀವು ಯಾವ್ದು ರೆಕಮೆಂಡ್ ಮಾಡ್ತೀವಿ, ಯಾವ್ದು ತೆಗೆದಾಕ್ತೀವಿ.
Yes sir.
ಇವತ್ತೇ ಹೇಳಿರ್ತೀವಿ. ಅದಕ್ಕಾಗಿ ಇಡ್ಲಿ ಕೊರತೆ ಆಗ್ಬಾರ್ದು. ಇಡ್ಲಿ ಹಾಕಿ ಯಾವುದೇ ಹಾಕಿ, ಮೂರೇ ಕೊಡೋದು ಎರಡೇ ಕೊಡೋದು ನಾಳೆಯಿಂದ ಆಗ್ಬಾರ್ದು.
ಈಗ ಮಾಡಿದ್ದು ಹೆಚ್ಚಿಗೆ ಆಗಿದೆ
ನಿನ್ನೆ ಬಿಟ್ಬಿಡು, ನಿನ್ನೆ ಸುದ್ದಿ ಕೇಳ್ತಾ ಇಲ್ಲ. ನಿನ್ನೆ ತನಕ ಏನಾಯ್ತು ನಾ ಮಾತಾಡ್ತಾ ಇಲ್ಲ. ನಾಳೆಯಿಂದ ಅನ್ಎಕ್ಸ್ಪೆಕ್ಟೆಡ್ ತಹಶೀಲ್ದಾರ್ ಮತ್ತೆ ಬಂದು ಕೇಳ್ತೀವಿ. ಇದೇ ನಿಮಗೆ ಲಾಸ್ಟ್ ವಾರ್ನಿಂಗ್. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ, ದೊಡ್ಡ ದೊಡ್ಡ ಮಕ್ಕಳು ಅಪ್ಪ ನಾಲ್ಕು ಇಡ್ಲಿ ಬೇಕಾಗತ್ತೆ, ಒಂದು ಸಣ್ಣ ಮಗು ಎರಡೇ ತಿಂತಾಳೆ, ಏನಾಗಿದೆ ನಿಮಗೆ ತೊಂದರೆ ಆಗತ್ತಾ?
Per day 100 gram rice ಕೊಡ್ಬೇಕಂತಿದೆ. 100 gram ಎಷ್ಟು ಇಡ್ಲಿ ಆಗುತ್ತೆ?
100 gram rice ಕೊಡ್ಬೇಕಂತ, 100 ಗ್ರಾಮ್ ಎಷ್ಟಾಗತ್ತೆ ತಿಳ್ತಾರ?
ಒಂದ್ಸಲ ಎಲ್ಲ ಮಕ್ಕಳು 100 ತಿನ್ನಲ್ಲ.
ನಿಮ್ಮದು ಮೇನ್ ಕಂಪ್ಲೇಂಟ್ ಇದೆ, ಫುಡ್ ನೀವು ಸಫಿಷಿಯೆಂಟ್ ಕೊಡ್ತಾ ಇಲ್ಲ ಅಂತ,
ನೋಡಿ,
ಕೊಡ್ತಾ ಇಲ್ಲ ಅಂತೇಳಿ
ಹಾಲು ಕೊಡ್ತಾ ಇದೆ ಮೇನ್ ಕಂಪ್ಲೇಂಟ್ ಇರೋದು ನಿಮ್ದು. ಯಾಕೆ ಕೊಡಲ್ಲ
7 ಲೀಟರ್ 6 ಲೀಟರ್ ಹಾಲು ತರ್ತೀವಿ ಅಂತ ಯಾಕೆ ನಿಮಗೆ ಹಾಲು ದೊರೆತೆ ಆಗಿದೆಯಾ? ಏನು ಕೊರತೆ ಆಗಿದೆ? ಎಷ್ಟು ದುಡ್ಡು ಕೊಡ್ತೇವೆ ನಿಮ್ಗೆ ಒಂದು ದಿವಸ ಖಾಲಿ?
ಯಾರು ಹೊರಗಿನವ್ರು ಬರಲ್ಲ, ನೀವು ಒಳಗಿನವರೇ ತೊಂದರೆ ಆಗೋದು ಮಕ್ಕಳಿಗೆ.
ಒಂದು ದಿವಸಕ್ಕೆ 180 ಮಕ್ಕಳಿಗೆ ಎಷ್ಟು ಲೀಟರ್ ಹಾಲು ಕೊಡ್ತೀವಿ?
ಹೌದ್ರಿ.
ಸರ್, ಆ್ಯಕ್ಚುಲಿ ನಾವು ಮೊಸರನ್ನ ಕಂಟೈನರ್ ತರ್ತೀವಿ.
ಇಲ್ರಿ, ಇಲ್ಲೇ ಇದ್ವಿ, ಮೊರಾರ್ಜಿ ಸ್ಕೂಲ್ನಾಗ ಇದ್ವಿ.
ಹಾಲು ಎಷ್ಟು ತರ್ತೀಯಪ್ಪ?
ಸ್ಟ್ರೆಂತ್ 1 ಲೀಟರ್ ಯೂನಿಫಾರ್ಮ್ ಇರ್ತದೆ.
ಬೆಳಿಗ್ಗೆ ಚಹಾ ತಿಂಡಿ ಚಾಕ್ಕೆ ಎಷ್ಟು ಹಾಲು?
6 ಲೀಟರ್ನ ಹಾಲನ್ನು ಇದು ಮಾಡ್ತೀವಿ ಸರ್.
6 ಲೀಟರ್ ಸಾಕಾಗತ್ತಾ?
ಅಂದ್ರೆ ಒಂದು ಸರಿ ಟೈಮಲ್ಲಿ ಸಾಕಾಗುತ್ತೆ.
ಹಾಂ,
ಒಂದು ಒಂದು ಸಮಯಕ್ಕೆ ತರ್ತೀವಿ.
ಲೆಕ್ಕನೇ ಮಾಡಕ್ ಬರಲ್ಲ ಇವ್ರಿಗೆ. ಕತ್ತಿ ದೊಡ್ಡದೈತೆ
ಮಧ್ಯಾಹ್ನ ಮೇಲೆ ಚಾ ಇದೆ, ಅದಕ್ಕೆ ಸಪ್ರೇಟಾಗಿ ಮಾಡ್ತೀವಿ.
ಬೆಳಗ್ಗೆ ಒಂದು 8-10 ಲೀಟರ್ ತಂದು ಏನಾಗುತ್ತೆ?
ಆಯ್ತು, ತರ್ತೀವಿ.
ಏನಾಗುತ್ತೆ?
ಆಯ್ತು, ಮಾಡಿ.
ಈ ನಿಂದೇ ಮಗು ಅಂತ ಸ್ವಲ್ಪ ಬೇಕು ಅಂತ ಕೊಡ್ತಾ ಇಲ್ಲ ಮನೇಲಿ, ನಿನ್ನ ಹೆಂಡತಿ ಕೊಡ್ತಾಳಲ್ವಾ?
ಮತ್ತು ಸರ್ಗಳು ತೊಗೊಂಡು ಹೋಗ್ತಾರ ಸರ್. ಇಲ್ಲಿ ಒಂದೊಂದು ಲೀಟ್ರ್ 2 ಲೀಟ್ರ್ ಅವರಿಗೂ ಬೇಕಂತೆ. ಅವರಿಂದ
ಹೌದು ಹೌದು ಹೌದು, ಮನೆಗೆ ಹೋಯ್ತಾರೆ ಸರ್
ಹಾಂ,
ಒಂದೊಂದು ಲೀಟ್ರ್ ಮನೆಗೆ ಒಯ್ತಾರಂತ ಸರ್.
ಮಕ್ಕಳು ಹೇಳ್ತಾರೆ ಅದನ್ನ.
ನೀವೇನಿದ್ರಿ
ಹಾಂ, ನಾನು ಇಲ್ಲಿ ವಾರ್ಡನ್ ಚಾರ್ಜು, ಮ್ಯಾಥಮೆಟಿಕ್ಸ್ ಟೀಚರ್
ಇವರೇ ವಾರ್ಡನ್.
ನೀ ಎಷ್ಟು ದಿವಸದಿಂದ ಇದೆ
ನಾನು.
ಸರ್? ಇವ್ರು ಅದಾರಲ್ಲ, ಇವ್ರು ಮ್ಯಾಥಮೆಟಿಕ್ಸ್ ಟೀಚರ್ ಇವ್ರಿಗೆ.
ಪ್ರಶಾಂತ್?
ಇವರು ಈ ಮೊನ್ನೆ ಎಲ್ಲ ಕ್ಲಾಸ್ ಹೋಗಿ ಕೇಳಿನೆ, ಒಂದು ವರ್ಷ ಆತು ಏನೂ ಕಲಿಸಿಲ್ಲ ಅಂತ ಹೇಳ್ಬಿಟ್ರಿ ಮ್ಯಾಥ್ಸ್. ಎಲ್ಲ ಹುಡುಗರು ಸರ್, ಹುಡುಗರು ಡೈರೆಕ್ಟ್ ಈ ಮಾಸ್ತರು ನಮ್ಗೆ ಇನ್ನೂರಿಗೆ ಏನು ಕಲಿಸೇ ಇಲ್ಲ ಅಂತ ಹೇಳ್ಬಿಟ್ರಿ ಸರ್.
ಗಣಿತ ಪಾಠನ ಮಾಡಿಲ್ಲ ಸರ್ ಮಕ್ಕಳಿಗೆ. ಮಕ್ಕಳು ಓಪನ್ ಆಗಿ ಹೇಳಿದೆ ಸರ್,
ಎಲ್ಲ ಹೆಂಗಿರ್ಬೇಕು ಸರ್ ಇವ್ರು?
ಏನಪ್ಪ ಪ್ರಿನ್ಸಿಪಾಲ್?
ಏ ಏನು ಕತಿ ಹೇಳ್ತೀರಿ ಬಿಡ್ರಿ ನೀವು.
ವಾರ್ಡನ್ ಚಾರ್ಜ್ ಇರೋದ್ರಿಂದ ಸ್ವಲ್ಪ ಅದು ಆಗೈತಿ. ಮತ್ತು BE computer science ಆಗಿರ್ತಕ್ಕಂಥ ಒಬ್ರು
Tahsildar, you take seriously,
ಅಲ್ಲ, ಮ್ಯಾಥ್ಸ್ ಭಾರಿ ಸಬ್ಜೆಕ್ಟ್ ಅವೆಲ್ಲ, ಸೈನ್ಸ್ ಎಲ್ಲ ಹೆಂಗೆ ಮಾಡ್ಬೇಕ್ರಿ ನಿಮ್ಮ ಮಕ್ಕಳವ್ರ?
you don't delay.
ಏನು ಕಲಿಸಿಲ್ಲ ನೀವು ಮಾಸ್ತರ.
ಈಗ ಸಾಯಂಕಾಲ 3 ತಾಸು ಕ್ಲಾಸ್ ಹಾಕಿದ್ರು.
ಏ ಬಿಡ್ರಿ, ಕತಿ ಹೇಳ್ತೀರಿ ನೀವು.
ಡೇ ಟೈಮ್ದಾಗ ಪಾಠ ಕೊಡಲ್ಲ ಅಂತ ಸರ್.
ಸರ, ಭಾಳ ಕಂಪ್ಲೇಂಟ್ ಐತಿ ಇದ್ರ ಬಗ್ಗೆ ಮಾತ್ರ.
ಇದು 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 ಭಾಳ ಸೀರಿಯಸ್ ಆತ್ರಿ.
ನಾವು ನೀವು ಹೇಳಿದ್ದು ಒಪ್ಪಂಗಿಲ್ಲ.
ಮ್ಯಾಥ್ಸ್ ಏನು ಕಲಿಸಿಲ್ರಿ ಅವ, ಯಾರಿಗೂ ಏನು ಬರಂಗಿಲ್ಲ, ಎಲ್ಲಾರು ಫೇಲ್, 90% ಫೇಲ್ ಅಂತ
ಅಲ್ಲ, ನಿನಗಾದ್ರೂ ಬರುತ್ತೇನಪ್ಪ ಮ್ಯಾಥ್ಸು?
ಮತ್ ಮೊದ್ಲಿನ ಶಾಲೆ ಇರ್ತದೆ ಅಂತ ಒಂದ್ 4-5 ವರ್ಷದಿಂದ ಏನ್ ಶಾಲೆ ಈಗಿಲ್ಲ,
ಸಾರಿ ಕಲಿಸೋದು ನಿನಗಾದ್ರೂ ಬರುತ್ತಾ?
ಸರ್.
ಹಾಂ,
ಈ ಒಟ್ಟ ಏನೈತೆ ಸರ್?
ಭಾಳ
ಏನು ಕಲ್ತಿದ್ದಿ?
ನಂದು MSc physics and mathematics MS.
ಹಾಂ, ಮತ್ತೆ ಯಾಕೆ Maths ಕಲಿಸ್ಲಿಕ್ಕಾಗಲ್ಲ ಮಕ್ಕಳಿಗೆ?
Sir, portion SSLC ಮುಗಿಸಿದ್ದೀವಿ. ಒಂದೊಂದೇ ಹಂತಕ್ಕೆ ಮುಗಿಸ್ಕೊ ಬರ್ತಿದ್ದೀವಿ. ಬಾಕಿ ಸ್ಕೂಲ್ಗಳಿಗಿಂತ ಮ್ಯಾಥಮೆಟಿಕ್ಸ್ ಮೇಳಗಳಿಗೆ ನಾವು ಅಂದರೆ ಸಮಯವನ್ನು ಸ್ಪೆಂಡ್ ಮಾಡೋದು ವಾರ್ಡನ್ ಚಾರ್ಜ್ ಇರೋದ್ರಿಂದ ಕಡಿಮೆ ಆಗ್ತಾ ಇದೆ.
ಇಲ್ಲ.
ಅದನ್ನು ನಾನು ಒಪ್ಕೋತೀನಿ.
ವಾರ್ಡನ್ ಮತ್ತೆ ಯಾರಿದಾರಪ್ಪ?
ಏ ತೆಗೀರಿ ಅವ್ನ ಚಾರ್ಜ್ ಮಾಡ್ರಿ.
ಆದರೆ ಇದು ಬೇಡ, ನನಗೆ ಬೇಡ, ನನಗೂ ಬೇಡ, ನನಗೂ ಬೇಡ.
ಚೇಂಜ್ ಮಾಡಿ,
ಅವ್ರ 10th ಹುಡುಗರು ನಾವು 90% ಫೇಲ್ ಆಗ್ತತ್ ಅವರ ಹೇಳಿದ್ರು ಅವ್ರು.
ಇಮಿಡಿಯೇಟ್ಲಿ ಚೇಂಜ್ ಮಾಡಿ, ಇಮಿಡಿಯೇಟ್ಲಿ ಚೇಂಜ್ ಮಾಡಿ ಮಾಡ.
ಪತ್ರಿಕೆಯಲ್ಲಿ ಸುದ್ದಿ ನೋಡಿ ಇಲ್ಲಿಯೇ ಅವ್ಯವಸ್ಥೆ ನೋಡಲು ಬಂದಿದ್ದೇನೆ. ಆದರೆ ಇಲ್ಲಿ ಬಹಳಷ್ಟು ಅವ್ಯವಸ್ಥೆ ಇದೆ. ಇದನ್ನ ಸರಿಪಡಿಸಲು ಎಲ್ಲಾ ರೀತಿಯ ಕ್ರಮ ಕೈಗೊಳ್ಳಲಾಗುವುದು. ಈ ವಸತಿ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಿರೋದ್ರಿಂದ ಶೌಚಾಲಯಗಳು ಸಹ ಬಂದಾಗಿರಬಹುದು. ಈಗ ಪಕ್ಕದಲ್ಲಿ ಕಾಲೇಜ್ ಕಟ್ಟಡ ಉದ್ಘಾಟನೆಗೊಂಡ್ರೆ 114 ಮಕ್ಕಳು ಇಲ್ಲಿ ಕಡಿಮೆಯಾಗ್ತಾರೆ. ಆದ್ದರಿಂದ ಸಮಸ್ಯೆ ಬಗೆಹರಿಯುತ್ತದೆ. ಊಟದ ಸಮಸ್ಯೆ ಬಗ್ಗೆ ಈಗಾಗಲೇ ತಹಶೀಲ್ದಾರರಿಗೆ ಸೂಚಿಸಿದ್ದೇನೆ. ಅವರಿಗೆ ಮುತುವರ್ಜಿ ವಹಿಸಿ ಎಲ್ಲಾ ರೀತಿಯ ಕ್ರಮ ಕೈಗೊಳ್ಳಲು ಸೂಚಿಸಿದ್ದೇನೆ ಎಂದು ಶಾಸಕ ಶಿವರಾಂ ಹೆಬ್ಬಾರ್ ತಿಳಿಸಿದರು.
ಮಾಧ್ಯಮದ ವರದಿಯ ಹಿನ್ನೆಲೆಯಲ್ಲಿ ನಾನಿವತ್ತು ತಹಶೀಲ್ದಾರ್ ಸಹಿತವಾಗಿ ನಾವು ಇವತ್ತಿನ ಭೇಟಿ ಕೊಟ್ಟಿದ್ದೇನೆ. ಮೊಟ್ಟ ಮೊದಲನೇದಾಗಿ ಮಾಧ್ಯಮದವರಿಗೆ ನಾನು ಅಭಿನಂದನೆ ಹೇಳ್ತೇನೆ. ಕಾರಣ, ಇಂಥ ಬಡವರು ಬದುಕಬೇಕಾದಂಥ ಒಂದು ಜಾಗಕ್ಕೆ ಆದಂಥ ಮಕ್ಕಳಿಗಾಗುವಂಥ ತೊಂದರೆಯನ್ನು ಸರ್ಕಾರದ ಗಮನಕ್ಕೆ, ನಮ್ಮ ಗಮನಕ್ಕೆ, ಸಾರ್ವಜನಿಕರ ಗಮನಕ್ಕೆ ತರಬೇಕಾಗಿದ್ದೇ ಆದ್ಯ ಕರ್ತವ್ಯ. ಒಂದು ಕಾಲಕ್ಕೆ ಪತ್ರಿಕೆಯಲ್ಲಿ ಒಂದು ಇಂಥ ಘಟನೆಗಳು ಬಂದರೆ ಒಂದು ತಾಸಿನಲ್ಲಿ ಅಧಿಕಾರಿ ಸಸ್ಪೆಂಡ್ ಆಗ್ತಕ್ಕಂಥ ಕಾಲ ಇತ್ತು. ಇವತ್ತು ಅವಶ್ಯಕತೆ ಇದ್ದಂಥ ವರದಿಗಳ ಬಗ್ಗೆ ಪತ್ರಿಕೆಗಳು ಯೋಚನೆ ಮಾಡಿದೆ, ಅವಶ್ಯಕತೆ ಇಲ್ಲವಂಥ ವರದಿಗಳ ಬಗ್ಗೆ ಯೋಚನೆ ಮಾಡಿ ಇವತ್ತು ನಾವಿಲ್ಲಿ ಬಂದು ತಲುಪಿದೆ. ಇಂಥ ತೀರಾ ಅವಶ್ಯ ಇರ್ತಕ್ಕಂಥ ಕಟ್ಟ ಕಡೆ ಬಡವರು ಬದುಕಬೇಕಾದಂಥ ಜಾಗ ಇದು. ನಮ್ಮದೇ ಮಕ್ಕಳ ಜಾಗದಲ್ಲಿ ಈ ಪರಿಸ್ಥಿತಿ ಹೀಗಾದ ಏನು ಅಂದುಕೊಡ್ತೇವೆ ನಾವು. ಆ ಕಾರಣಕ್ಕಾಗಿ ನಾನು ಇವತ್ತಿನ ಭೇಟಿ ಮಾಡಿದ್ದೇನೆ. ಇಲ್ಲಿ ಅವ್ಯವಸ್ಥೆ ನೋಡಿದ್ದೇನೆ. ವಿಶೇಷವಾಗಿ ಆ ಲ್ಯಾಟ್ರಿನ್ ವ್ಯವಸ್ಥೆ ಬಗ್ಗೆ ಅತಿ ಶೀಘ್ರದಲ್ಲಿ ಒಂದು 15 ದಿವಸ ಒಳಗೆ ಅದಕ್ಕೆ ಬೇಕಂತ ಎಲ್ಲ ಕೆಲಸವನ್ನು ಮಾಡಲಿಕ್ಕೆ ತುರ್ತು ಕ್ರಮ ತೆಗೆದುಕೊಳ್ತೀನಿ. ಇದು ಉದ್ಘಾಟನೆ ಆದರೆ ಎಷ್ಟೋ ರಶ್ ಕಮ್ಮಿ ಆಗುತ್ತೆ. ಈಗೇನಾಗಿದೆ, ಎರಡು ಹೊಸ ಕಾಲೇಜುಗಳು ಉದ್ಘಾಟನೆ ಆಗೋದು ಅಂತ ಕಾರಣಕ್ಕೆ 140ರಷ್ಟು ಕಾಲೇಜ್ ಮಕ್ಕಳಿಟ್ಟು 114ಕಷ್ಟು ಮಕ್ಕಳು ಇದೇ ಕಟ್ಟಡದಲ್ಲಿ ರಶ್ ಆಗಿಬಿಟ್ಟಿದೆ ಈಗ.
114 114.
ಹಾಗಾಗಿ ಲ್ಯಾಟ್ರಿನ್ಸ್ ರೂಮ್ಸು ಇದು ಎಲ್ಲ ರಶ್ ಆಗಿದೆ. ಅತಿ ಶೀಘ್ರದಲ್ಲೇ ಇವತ್ತು ಕಟ್ಟಡ 90% ಪ್ರಿಪೇರ್ ಆಗಿದೆ. ಇವತ್ತೇ ಗುತ್ತಿಗೆದಾರ ಕಡೆ ಕನಿಷ್ಠಗೆ ಮಾತಾಡಿ ಅತಿ ಶೀಘ್ರದಲ್ಲೇ 15 ದಿವಸ ಒಳಗೆ ಇದು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸಕ್ಕೂ ಕೂಡ ಕ್ರಮ ತೆಗೆದುಕೊಳ್ತೇನೆ.
ಕೌಶಲ್ಯದ ಕೊರತೆಯಿಂದ ವಿದ್ಯಾವಂತ ನಿರುದ್ಯೋಗಿಗಳ ಸಂಖ್ಯೆ ಹೆಚ್ಚುತ್ತಿದೆ ಎಂದು ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಕಳವಳ ವ್ಯಕ್ತಪಡಿಸಿದರು. ಸ್ಕೋಡ್ವೆ ಸಂಸ್ಥೆ ದೇಸಾಯಿ ಫೌಂಡೇಶನ್ ಸಹಯೋಗದಲ್ಲಿ ವಿವಿಧ ಕೌಶಲ್ಯಗಳ ಕುರಿತು ತರಬೇತಿ ಪಡೆದ ಸುಮಾರು 300ಕ್ಕೂ ಹೆಚ್ಚು ಯುವಕ ಯುವತಿಯರಿಗೆ ಪ್ರಮಾಣಪತ್ರ ವಿತರಣೆಯೊಂದಿಗೆ ಹೊಸ ತರಬೇತಿಗಳ ಶಿಬಿರಗಳನ್ನು ಉದ್ಘಾಟಿಸಿ ಸಂಸ್ಥೆಯ ಹೊಸ ವರ್ಷದ ಕ್ಯಾಲೆಂಡರ್ ಅನ್ನ ಬಿಡುಗಡೆ ಮಾಡಿ ಮಾತನಾಡುತ್ತಿದ್ದ ಅವರು, ಶಿರಸಿ ಸಿದ್ದಾಪುರ ವ್ಯಾಪ್ತಿಯಲ್ಲಿ ಹೆಚ್ಚು ಹೆಚ್ಚು ಕೈಗಾರಿಕಾ ವಸಾಹತುಗಳನ್ನು ಅಭಿವೃದ್ಧಿಪಡಿಸಲು ಅವಶ್ಯವಿರುವ ಸ್ಥಳ ಮಂಜೂರಾತಿಗೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಲಭ್ಯವಿರುವ ಸ್ಥಳಗಳಲ್ಲೇ ಆಸಕ್ತ ಉದ್ದಿಮೆದಾರರು ಚಿಕ್ಕ ಚಿಕ್ಕ ಕೈಗಾರಿಕೆಗಳನ್ನು ಸ್ಥಾಪಿಸಲು ಅನುಕೂಲವಾಗುವಂತೆ ನಿಯಮಾವಳಿ ರೂಪಿಸಲು ಸಂಬಂಧಪಟ್ಟ ಸಚಿವರೊಂದಿಗೆ ಮಾತನಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಯುವಕ ಯುವತಿಯರ ಉದ್ಯೋಗ ಸೃಷ್ಟಿಗೆ ರೂರಲ್ ಗಾರ್ಮೆಂಟ್ ಸ್ಥಾಪಿಸಲು ಕೆಲವು ಉದ್ದಿಮೆದಾರರೊಂದಿಗೆ ಒಂದು ಸುತ್ತಿನ ಮಾತುಕತೆ ನಡೆಸಿದ್ದು, ಗಾರ್ಮೆಂಟ್ಸ್ ಮಾಡಲು ಯಾವುದೇ ಉದ್ದಿಮೆದಾರರು ಮುಂದೆ ಬಂದಲ್ಲಿ ಅವಶ್ಯವಿರುವ ಸಹಕಾರ ನೀಡಲಾಗುವುದು ಎಂದರು.
ತರಬೇತಿಗೆ ಅವಕಾಶವನ್ನು ಮಾಡಿಕೊಡೋದ್ರ ಮುಖಾಂತರ.
ಸ್ಕೋಡ್ವೇಸ್ ಸಂಸ್ಥೆ ಈ ಭಾಗದ ನೊಂದ ಯುವತಿಯರಿಗೆ, ಸೋದರಿಯರಿಗೆ, ಅವರಿಗೆ ಉದ್ಯೋಗ ನೌಕರಿ ಸಿಕ್ಕಿಲ್ಲ ಅಂದಾಗ ಮುಂದಿನ ದಾರಿ ಏನು ಕಾಣ್ತಿರ್ತಕ್ಕಂಥ ಸಂದರ್ಭದಲ್ಲಿ ಸ್ಕೋಡ್ವೇಸ್ ಸಂಸ್ಥೆ ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಮಾಡೋ ಮುಖಾಂತರ ಪ್ರತಿಯೊಬ್ಬರಿಗೂ ಕೂಡ ಛಲ ಅನ್ನುವಂಥದ್ದು ಯಾರ ಮನಸ್ಸಲ್ಲಿದೆಯೋ, ಅಥವಾ ಈ ಕೆಲಸ ಮಾಡಿದ ಸಮಾಜ ಏನ್ ಹೇಳುತ್ತೋ, ನಾನು ಉನ್ನತ ಸ್ಥಾನವನ್ನು ಹೊಂದಬೇಕು, ಒಳ್ಳೆಯ ಸ್ಥಾನಮಾನದಲ್ಲಿ ಕೂತ್ಕೊಳ್ಬೇಕು ಅನ್ನುವಂಥದ್ದು ಸಹಜ. ಆದ್ರೆ ನಾವು ಯಾವುದೇ ಕೆಲಸವನ್ನ ಮಾಡೋದಕ್ಕೆ ಹಿಂಜರಿದಲೆ.
ಅಧ್ಯಕ್ಷತೆ ವಹಿಸಿದ್ದ ಸಂಸ್ಥೆಯ ಉಪಾಧ್ಯಕ್ಷ ಕುಮಾರ್ ಕೂರ್ಸೆಯವರು ಮಾತನಾಡಿ, ಕೆಲವರಿಗೆ ತರಬೇತಿ ಪಡೆಯುವ ಸಂದರ್ಭದಲ್ಲಿ ಇರುವ ಆಸಕ್ತಿ ಉದ್ಯೋಗ ಹೊಂದುವ ಸಂದರ್ಭದಲ್ಲಿ ಇರೋದಿಲ್ಲ. ಅತಿಯಾದ ವೇತನ ಮತ್ತು ಸೌಲಭ್ಯಗಳನ್ನು ನಿರೀಕ್ಷಿಸೋದ್ರಿಂದ ಚಿಕ್ಕ ಅವಕಾಶಗಳನ್ನು ಕಳೆದುಕೊಳ್ತಿದ್ದಾರೆ ಎಂದರು. ಸಂಸ್ಥೆಯ ನಿರ್ದೇಶಕ ಕೆಎನ್ ಹೊಸ್ಮನಿಯವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಸ್ಕೋಡ್ವೆ ಸಂಸ್ಥೆಯ ಆಡಳಿತಾಧಿಕಾರಿ ಹಾಗೂ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿಯ ನಿಕಟಪೂರ್ವ ನಿರ್ದೇಶಕಿ ಸರಸ್ವತಿ ಎನ್ ರವಿಯವರು ಜಿಲ್ಲೆಯ ನಿರುದ್ಯೋಗ ಯುವಕ ಯುವತಿಯರ ಕೌಶಲ್ಯವರ್ಧನೆಗೆ ಹಮ್ಮಿಕೊಂಡಿರುವ ವಿವಿಧ ಯೋಜನೆಗಳ ಬಗ್ಗೆ ಸಭೆಗೆ ಪರಿಚಯಿಸಿದರು. ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ಜಿಲ್ಲಾ ಸಮನ್ವಯಾಧಿಕಾರಿ ಹೇಮಲತಾ ಚೌಗುಲೆ ಎಲ್ಲರನ್ನ ವಂದಿಸಿದರು. ಕಾರ್ಯಕ್ರಮಾಧಿಕಾರಿ ರಿಯಾಜ್ ಸಾಗರ್ ಕಾರ್ಯಕ್ರಮ ನಿರೂಪಿಸಿದರು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಅನಂತಮೂರ್ತಿ ಹೆಗಡೆಗೆ ಟಿಕೆಟ್ ನೀಡಬೇಕೆಂದು ಮುಂಡಗೋಡ್ ತಾಲೂಕಾ ದಲಿತ ಹಾಗೂ ರೈತ ಸಂಘಟನೆಗಳ ಮುಖಂಡರು ಮಂಗಳವಾರ ಆಗ್ರಹಿಸಿದರು.
ಕೆನರಾ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಗೆ ತುಂಬ ಹೆಸರು ಕೇಳಿ ಬರ್ತಾ ಇದೆ. ನಮ್ಮ ಈ ಕೆಲವೊಂದು ದಲಿತ ಸಂಘಟನೆಗಳಾಗಿರ್ಬೋದು ಅಥವಾ ಮತದಾರ ಆಗಿರ್ಬೋದು ಅಥವಾ ಯಾವುದೇ ಸಂಘಟನೆಗಳಾಗಿರ್ಬೋದು, ಬರೇ ಮತ ಹಾಕೋದಷ್ಟೇ ಅಲ್ಲ, ಜಿಲ್ಲೆಯಲ್ಲಿ ಯಾವ ರೀತಿ ರಾಜಕೀಯ ಬೆಳವಣಿಗೆ ಆಗಬೇಕು, ಯಾವ ರೀತಿ ಯಾರು ಸಂಸದರು ಯಾವ ರೀತಿಯಾಗಿರ್ಬೇಕು, ಜನರ ಪರವಾಗಿರ್ಬೇಕು, ಕೆಲಸ ಮಾಡೋಂಥರಾಗಿರ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಈಗಾಗಲೇ ಅನೇಕರ ಹೆಸರು ಬಿಜೆಪಿ ಇದರಲ್ಲಿ ಕೇಳಿ ಬರ್ತಾ ಇದೆ. ಅದರಲ್ಲಿ ಸಿರ್ಸಿಯ ಅನಂತಮೂರ್ತಿ ಹೆಗಡೆ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅವರು ಅನಂತಮೂರ್ತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದಾರೆ. ಸೊ ಅವರಿಗೆ ಬಿಜೆಪಿಯಿಂದ ಟಿಕೆಟ್ ಅನ್ನ ನೀಡಿದ್ರೆ ಅವರಿಂದ ಈಗಾಗಲೇ ಆಟೋ ಚಾಲಕರ ಸಂಘ, ರೈತ ಸಂಘ, ಅನೇಕ ದಲಿತ ಸಂಘಗಳು ಅವರ ಒಟ್ಟಿಗೆ ಇದೆ, ಅವರ ಬೆಂಬಲಿಗರಾಗಿ ನಿಂತಿದ್ದಾರೆ.
ಮುಂಡಗೋಡ್ ಪಟ್ಟಣದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರಾಜ್ಯ ಅನ್ನದಾತ ರೈತ ಸಂಘಟನೆಯ ಕಾನೂನು ಸಲಹೆಗಾರ ಅಮರೇಶ್ ಹರಿಜನ, ಮುಂಬರುವ ದಿನದಲ್ಲಿ ಲೋಕಸಭಾ ಚುನಾವಣೆ ಬರುತ್ತಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿ ಪಕ್ಷದಿಂದ ಅನೇಕ ಜನರು ಆಕಾಂಕ್ಷಿಗಳಿದ್ದು ಅನೇಕರ ಹೆಸರು ಕೇಳಿಬರ್ತಿದೆ. ಆದರೆ ಬಿಜೆಪಿ ಪಕ್ಷವು ಲೋಕಸಭಾ ಕ್ಷೇತ್ರಕ್ಕೆ ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆಗೆ ಬಿಜೆಪಿ ಪಕ್ಷದಿಂದ ಟಿಕೆಟ್ ನೀಡಿದ್ರೆ ಇವರು ಬಹುಮತದಿಂದ ಗೆಲ್ತಾರೆ. ಇವರ ಜೊತೆ ಅನೇಕ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು ಬೆಂಬಲವಾಗಿದ್ದು, ಇವರು ಉತ್ಸಾಹಿ ಮತ್ತು ಯುವಕರಿದ್ದು ಜನಪ್ರಿಯವಾದ ಅನೇಕ ಹೋರಾಟಗಳಲ್ಲಿ ಭಾಗಿಯಾಗಿ ಜನರ ನೋವಿಗೆ ಸ್ಪಂದನೆ ನೀಡ್ತಾರೆ. ಉತ್ತರ ಕನ್ನಡ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಎಲ್ಲ ತಾಲೂಕುಗಳಲ್ಲಿ ಪಾದಯಾತ್ರೆ ಮೂಲಕ ಸಂಚರಿಸಿ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಆದ್ದರಿಂದ ಬಿಜೆಪಿ ಹೈಕಮಾಂಡ್, ರಾಜ್ಯ ಮತ್ತು ಬಿಜೆಪಿಯ ಮುಖಂಡರು ಜಿಲ್ಲೆಯ ಕೆನರಾ ಲೋಕಸಭಾ ಕ್ಷೇತ್ರಕ್ಕೆ ಒಳ್ಳೆಯ ವ್ಯಕ್ತಿತ್ವ ಮತ್ತು ಸಾಮಾಜಿಕ ಕಳಕಳಿಯುಳ್ಳ ವ್ಯಕ್ತಿಯಾಗಿರುವ ಅನಂತಮೂರ್ತಿ ಹೆಗಡೆ ಇವರಿಗೆ ಬಿಜೆಪಿಯಿಂದ ಟಿಕೆಟ್ ನೀಡಬೇಕೆಂದು ವಿನಂತಿಸುತ್ತೇವೆ ಎಂದು ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಅನ್ನದಾತ ರೈತ ಸಂಘಟನೆಯ ರಾಜ್ಯಾಧ್ಯಕ್ಷ ಚಿದಾನಂದ ಹರಿಜನ, ಜಂಟಿ ಕಾರ್ಯದರ್ಶಿ ಗೋವಿಂದಪ್ಪ ಯರಗಟ್ಟಿ, ತಾಲೂಕಾ ಅಧ್ಯಕ್ಷ ಕೇಮಣ್ಣ ದಾಕಪ್ಪ ಲಮಾಣಿ, ಆರ್ಪಿಐನ ಜಿಲ್ಲಾಧ್ಯಕ್ಷ ದೀಪಕ್ ಕಾನಡೆ, ಉಪಾಧ್ಯಕ್ಷ ಲೋಹಿತ್ ಪಾವಸ್ಕರ್, ದಲಿತ ಮಿತ್ರ ಸಂಘ ಸೇನೆಯ ಜಿಲ್ಲಾಧ್ಯಕ್ಷ ಗೀಡಪ್ಪ ಭೋವಿ, ದಲಿತ ಸಂಘಟನೆ ಮುಖಂಡ ರಾಮಚಂದ್ರ ಹರಿಜನ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.